Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೋಹಾನ 14ನೇ ಅಧ್ಯಾಯ 21ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನನ್ನ ಆಜ್ಞೆಗಳನ್ನು ಹೊಂದಿ ಅವುಗಳನ್ನು ಕೈಕೊಂಡು ನಡೆಯುವವನೇ ನನ್ನನ್ನು ಪ್ರೀತಿಸುವವನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಾವಿವತ್ತು ನಮ್ಮ ದೇವರನ್ನ ಯಾವ ರೀತಿಯಾಗಿ ಪ್ರೀತಿಸಬೇಕು, ನಮ್ಮ ದೇವರನ್ನ ನಾವಿವತ್ತು ಯಾವ ರೀತಿಯಾಗಿ ಕೈಗೊಂಡು ನಡೆಯಬೇಕೆಂದರೆ, ಆತನ ಆಜ್ಞೆಗಳನ್ನ ನಮ್ಮ ಸಂಪೂರ್ಣವಾದ ಮನಸ್ಸಿನಿಂದ ಹೊಂದಿಕೊಂಡು, ಆ ಆಜ್ಞೆಗಳನ್ನ ಹೊಂದಿಕೊಂಡು ನಾವು ನಡೆಯುವಾಗ ನಮ್ಮ ದೇವರನ್ನ ನಾವು ಇವತ್ತೇನ್ ಮಾಡುವವರಾಗಿದ್ದೇವೆ? ಪ್ರೀತಿಸುವವರಾಗಿದ್ದೇವೆ. ಪ್ರೀತಿಯುಳ್ಳ ದೇವ ಜನರೇ, ಆತನ ಆಜ್ಞೆಯೇ ನಮಗೇನಾಗಿರಬೇಕು? ದೀಪವಾಗಿರಬೇಕು. ಆತನ ವಾಕ್ಯಗಳೇ ನಮ್ಮ ಕಾಲಿಗೆ ಏನಾಗಿರಬೇಕು? ದೀಪವಾಗಿರಬೇಕು. ನಮ್ಮ ಜೀವಿತದಲ್ಲಿ ಕರ್ತನೆ, ನಿನ್ನ ಆಜ್ಞೆಗಳನ್ನ ದೇವರೇ ನಾನು ಅನುದಿನವೂ ಅದನ್ನ ಹಿಂಬಾಲಿಸಿಕೊಂಡು ನಡಿಬೇಕು ಸ್ವಾಮಿ. ನಿನ್ನ ವಾಕ್ಯಗಳನ್ನ ನಾನು ಅನುಸರಿಸಿ ನಡಿಬೇಕು ದೇವರೇ. ನಿನ್ನ ವಾಕ್ಯಗಳ ನಿಮಿತ್ತವಾಗಿ, ನಿನ್ನ ಆಜ್ಞೆಯ ನಿಮಿತ್ತವಾಗಿ ದೇವರೇ, ಇನ್ನು ಹೆಚ್ಚಾಗಿ ನನ್ನನ್ನು ಬಲಪಡಿಸು ಸ್ವಾಮಿ, ಇನ್ನು ಹೆಚ್ಚಾಗಿ ನಿನ್ನ ಪ್ರೀತಿಯಲ್ಲಿ ನನ್ನ ನಡೆಸು ದೇವರೇ ಎಂದು ಹೇಳುವಾಗ ಕರ್ತನು ಆತನ ಆಜ್ಞೆಗಳನ್ನ ಕೈಗೊಂಡು ನಡೆಯುವಂತೆ, ಆತನ ವಿಧಿ ನಿಯಮಗಳನ್ನ ಅನುಸರಿಸುವಂತೆ ಕರ್ತನು ನಮಗೆ ಹೊಸ ಬಲವನ್ನ ಕೊಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ನಮ್ಮನ್ನು ನಾವೇ ಪರೀಕ್ಷಿಸಿಕೊಳ್ಳಬೇಕು. ಸ್ವಾಮಿ, ನಾನು ನಿನ್ನ ಆಜ್ಞೆಗಳಲ್ಲಿ ನಡೆದು ಹೋಗ್ತಾ ಇದ್ದೇನಾ? ಕರ್ತನೆ, ನಿನ್ನ ವಾಕ್ಯವನ್ನ ನಾನು ಅನುಸರಣೆ ಮಾಡ್ತಾ ಇದ್ದೇನಾ? ನನ್ನ ಜೀವಿತದಲ್ಲಿ, ನನ್ನ ಎಲ್ಲಾ ನಡವಳಿಕೆಗಳಲ್ಲಿ ದೇವರೇ, ನಾನು ನಿನ್ನ ಚಿತ್ತಕ್ಕೆ ವಿಧೇಯನಾಗಿದ್ದೇನಾ? ಕರ್ತನೆ, ನೀನ್ ನನ್ನನ್ನು ಸರಿ ಮಾಡು ಸ್ವಾಮಿ ಎಂದು ನಮ್ಮನ್ನು ನಾವು ಕರ್ತನಿಗೆ ನಾವು ಬಿಟ್ಟುಕೊಡುವಾಗ ಆತನು ನಮ್ಮನ್ನು ಸರಿಪಡಿಸುವವನಾಗಿದ್ದಾನೆ. ಈ ರೀತಿಯಾಗಿ ನಮ್ಮನ್ನು ನಾವು ಏನ್ ಮಾಡಬೇಕು? ಪರೀಕ್ಷಿಸಿಕೊಳ್ಳಬೇಕು. ಪ್ರೀತಿಯುಳ್ಳ ದೇವ ಜನರೇ, ಅನುದಿನವೂ ದೇವರ ಚಿತ್ತಕ್ಕೆ, ದೇವರ ಆಜ್ಞೆಗಳಿಗೆ, ದೇವರ ವಾಕ್ಯಗಳಿಗೆ ನಮ್ಮನ್ನು ನಾವೇನ್ ಮಾಡಬೇಕು? ಬಿಟ್ಟು ಕೊಡಬೇಕು. ಆಗ ಆತನ ಪ್ರೀತಿಯ ದಯಾರಸವು ನಮ್ಮ ಮೇಲೆ ಹೇರಳವಾಗಿ ಅದೇನ್ ಮಾಡುವಂತದಾಗಿದೆ? ಇಳಿದು ಬರುವಂತದಾಗಿದೆ. ಆಗ ಆತನ ಪ್ರೀತಿಯಲ್ಲಿ ಇನ್ನು ಹೆಚ್ಚಾಗಿ ನಾವೇನಾಗ್ತೇವೆ? ಬಲಗೊಳ್ತೇವೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತಹ ಜನಗಳನ್ನ ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನ ಮಾಡಿ ಅನುದಿನವೂ ನಿನ್ನ ವಾಕ್ಯಗಳನ್ನ, ನಿನ್ನ ಆಜ್ಞೆಗಳನ್ನ ಅನುಸರಿಸಿ ನಿನ್ನನ್ನು ಪ್ರೀತಿಸುವಂತಹ ಒಂದು ಹೊಸ ಬಲವನ್ನ ಕೊಡ್ರಿ. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.